ಇದು ನಿರಂತರವಾದಂಥ ಒಂದು ಸಂಕಟ, ದುಃಖ ಅವರು ಅನುಭವಿಸ್ತಾನೆ ಇರಬೇಕು. ಇದು ಭರ್ಸೋಕಾಗದೇ ಇರತಕ್ಕಂಥ ಒಂದು ದುಃಖ ಇದು. ಆಕೆ ಒಂದು ಸ್ಥಾನ ಏನಿದೆ ಅದು ಯಾರಿಂದ ಕೂಡ ಭರ್ಸೋಕಾಗಲ್ಲ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ, ನಮ್ಮ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋ ಹಾಗೆ vijay raghavendra ಅವರು ತುಂಬಾ ತುಂಬಾ ಒಳ್ಳೆಯ ನಟ ಹೇಗೋ ಅಷ್ಟೇ ಒಳ್ಳೆಯ ವ್ಯಕ್ತಿ ಕೂಡ. ಯಾವತ್ತೂ ಅವರು ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಿಲ್ಲ, ಚಿಂತಿಸ್ಲಿಲ್ಲ, ಯೋಚನೆ ಮಾಡಿಲ್ಲ. ಯಾವಾಗಲೂ ಸಕಾರಾತ್ಮಕ ಚಿಂತನೆಯನ್ನ ಇರ್ತಕ್ಕಂಥ ವ್ಯಕ್ತಿ ಆತ. ಯಾವುದೇ ಕೆಟ್ಟ ಚಟಗಳು ಆತನಿಗಿಲ್ಲ. ಅಂಥ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಈ ತರದ ಒಂದು ದುರಂತ ಆಗಿರೋದು, ದುರ್ಘಟನೆ ಆಗಿರೋದು ನಿಜಕ್ಕೂ ತುಂಬಾ ತುಂಬಾ ಸಂಕಟ. ಆಕೆಯ ಬಗ್ಗೆ ಹೇಳೋದಾದ್ರೂ ಕೂಡ ಆಕೆ ನಮ್ಮ vijay raghavendra ಅವರಿಗೆ ತುಂಬಾ ಸೂಕ್ತವಾದಂಥ ಪತ್ನಿ, ಅರ್ಧಾಂಗಿ, ತುಂಬಾ ಸಂಸ್ಕಾರ ಇರ್ತಕ್ಕಂಥ ಒಳ್ಳೆಯ ವ್ಯಕ್ತಿ. ಆಕೆ ಕೂಡ ಒಂದಿಷ್ಟು ಕನಸುಗಳನ್ನ ಕಂಡಿರ್ತಾರೆ, ಒಂದಿಷ್ಟು ಜವಾಬ್ದಾರಿಗಳನ್ನ ಹೊತ್ಕೊಂಡಿರ್ತಾರೆ. ಆಕೆಗೂ ಇದು ಒಂದು ದೊಡ್ಡ ಅನ್ಯಾಯ. ಅವರ ಮಗನಿಗೆ ಶೌರ್ಯ, ತುಂಬಾ ಚಿಕ್ಕ ವಯಸ್ಸು, ಈಗ ಎಲ್ಲಾ ಜವಾಬ್ದಾರಿ ಕೂಡ vijay raghavendra ಒಬ್ಬರೇ ಅದನ್ನ ನಿಭಾಯಿಸ್ಕೊಂಡು ಹೋಗ್ಬೇಕು. ಚಿನ್ನೇಗೌಡರು ಅವರ ಇಡೀ ಒಂದು ಕುಟುಂಬ, ಮುರಳಿಯವರು ಅವರ ಇಡೀ ಕುಟುಂಬ ನಮ್ಮ ಕುಟುಂಬಕ್ಕೆ ತುಂಬಾ ತುಂಬಾ ಆತ್ಮೀಯರು, ತುಂಬಾ ಹತ್ರ, ನಮ್ಮ ಎರಡನೇ ಕುಟುಂಬ ಅಂತಾನೆ ನಾವು ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನಾವು ಅವ್ರ ಜೊತೆಲಿದ್ದೀವಿ. ಈ ತರದ ದುಃಖ ಅವ್ರಿಗೆ ಅನುಭವಿಸೋಕ್ಕಾಗಬಾರ್ದಾಗಿತ್ತು. ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇದು ನಿರಂತರವಾದಂಥ ಒಂದು ಸಂಕಟ, ದುಃಖ ಅವರು ಅನುಭವಿಸ್ತಾನೆ ಇರಬೇಕು. ಇದು ಭರ್ಸೋಕಾಗದೇ ಇರತಕ್ಕಂಥ ಒಂದು ದುಃಖ ಇದು. ಆಕೆ ಒಂದು ಸ್ಥಾನ ಏನಿದೆ ಅದು ಯಾರಿಂದ ಕೂಡ ಭರ್ಸೋಕಾಗಲ್ಲ. ನಮ್ಮೆಲ್ರಿಗೂ ಗೊತ್ತಿರೋ ಹಾಗೆ, ನಮ್ಮ ಇಡೀ ಚಿತ್ರರಂಗಕ್ಕೆ ಗೊತ್ತಿರೋ ಹಾಗೆ vijay raghavendra ಅವರು ತುಂಬಾ ತುಂಬಾ ಒಳ್ಳೆಯ ನಟ ಹೇಗೋ ಅಷ್ಟೇ ಒಳ್ಳೆಯ ವ್ಯಕ್ತಿ ಕೂಡ. ಯಾವತ್ತೂ ಅವರು ಯಾರ ಬಗ್ಗೆ ಕೂಡ ಕೆಟ್ಟದಾಗಿ ಮಾತಾಡಿಲ್ಲ, ಚಿಂತಿಸ್ಲಿಲ್ಲ, ಯೋಚನೆ ಮಾಡಿಲ್ಲ. ಯಾವಾಗಲೂ ಸಕಾರಾತ್ಮಕ ಚಿಂತನೆಯನ್ನ ಇರ್ತಕ್ಕಂಥ ವ್ಯಕ್ತಿ ಆತ. ಯಾವುದೇ ಕೆಟ್ಟ ಚಟಗಳು ಆತನಿಗಿಲ್ಲ. ಅಂಥ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಈ ತರದ ಒಂದು ದುರಂತ ಆಗಿರೋದು, ದುರ್ಘಟನೆ ಆಗಿರೋದು ನಿಜಕ್ಕೂ ತುಂಬಾ ತುಂಬಾ ಸಂಕಟ. ಆಕೆಯ ಬಗ್ಗೆ ಹೇಳೋದಾದ್ರೂ ಕೂಡ ಆಕೆ ನಮ್ಮ vijay raghavendra ಅವರಿಗೆ ತುಂಬಾ ಸೂಕ್ತವಾದಂಥ ಪತ್ನಿ, ಅರ್ಧಾಂಗಿ.
ತುಂಬಾ ಸಂಸ್ಕಾರ ಇರ್ತಕ್ಕಂಥ ಒಳ್ಳೆಯ ವ್ಯಕ್ತಿ. ಆಕೆ ಕೂಡ ಒಂದಿಷ್ಟು ಕನಸುಗಳನ್ನ ಕಂಡಿರ್ತಾರೆ, ಒಂದಿಷ್ಟು ಜವಾಬ್ದಾರಿಗಳನ್ನ ಹೊತ್ಕೊಂಡಿರ್ತಾರೆ. ಆಕೆಗೂ ಇದು ಒಂದು ದೊಡ್ಡ ಅನ್ಯಾಯ. ಅವರ ಮಗನಿಗೆ ಶೌರ್ಯ, ತುಂಬಾ ಚಿಕ್ಕ ವಯಸ್ಸು, ಈಗ ಎಲ್ಲಾ ಜವಾಬ್ದಾರಿ ಕೂಡ vijay raghavendra ಒಬ್ಬರೇ ಅದನ್ನ ನಿಭಾಯಿಸ್ಕೊಂಡು ಹೋಗಬೇಕು. ಚಿನ್ನೇಗೌಡರು ಅವರ ಇಡೀ ಒಂದು ಕುಟುಂಬ, ಮುರಳಿಯವರು ಅವರ ಇಡೀ ಕುಟುಂಬ ನಮ್ಮ ಕುಟುಂಬಕ್ಕೆ ತುಂಬಾ ತುಂಬಾ ಆತ್ಮೀಯರು, ತುಂಬಾ ಹತ್ರ, ನಮ್ಮ ಎರಡನೇ ಕುಟುಂಬ ಅಂತಾನೆ ನಾವು ಹೇಳಬಹುದು. ಈ ಒಂದು ಸಂದರ್ಭದಲ್ಲಿ ನಾವು ಅವ್ರ ಜೊತೆಲಿದ್ದೀವಿ. ಈ ತರದ ದುಃಖ ಅವ್ರಿಗೆ ಅನುಭವಿಸೋಕ್ಕಾಗಬಾರ್ದಾಗಿತ್ತು. ದೇವರು ಅವ್ರಿಗೆ ಶಕ್ತಿ ಕೊಡ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.